ಈ ದೇವಾಲಯವು ನೆಲಮಟ್ಟದಿಂದ ಮೂವತ್ತು ಅಡಿ ಗೋಪುರವನ್ನ ಹೊಂದಿದ್ದು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಫೆಬ್ರವರಿ ಆರರಂದು ಶೃಂಗೇರಿಯ ಅಭಿನವ ವಿದ್ಯಾತೀರ್ಥ ಸ್ವಾಮೀಜಿಗಳು ಗಣಪತಿ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯವನ್ನ ನೆರವೇರಿಸಿದ್ದರು. ಈ ದೇವಾಲಯದ ಕೇಂದ್ರ ಬಿಂದು ಪಂಚಮುಖಿ ಗಣೇಶ. ಇದು ಐದು ಮುಖಗಳು ಹೊಂದಿರುವ ಗಣೇಶನ ವಿಶಿಷ್ಟ ಪ್ರತಿರೂಪವಾಗಿದೆ. ಇದು ಮಾನವರ ಸೂಕ್ಷ್ಮ ಅಂಗರಚನಾ ಶಾಸ್ತ್ರದಲ್ಲಿನ ಐದು ಪೊರೆಗಳಿಗೆ ಅನುಗುಣವಾಗಿರುತ್ತದೆ. ಒಂದು, ಅನ್ನಮಯ ಕೋಶವು ಭೌತಿಕ ದೇಹವನ್ನ ಪ್ರತಿನಿಧಿಸುತ್ತದೆ, ಆದರೆ ಪ್ರಾಣಮಯ ಕೋಶವು ನಾಡಿಗಳು, ಚಕ್ರಗಳು ಮತ್ತು ಕುಂಡಲಿನಿ ಸೇರಿದಂತೆ ಪ್ರಮುಖ ಶಕ್ತಿಯನ್ನ ಸಾಕಾರಗೊಳಿಸುತ್ತದೆ. ಮೂರನೆಯದು, ಮನೋಮಯ ಕೋಶವು ಮನಸ್ಸು ಮತ್ತು ಗ್ರಹಿಕೆಯ ಅಂಗಗಳನ್ನ ಒಳಗೊಂಡ ಮಾನಸಿಕ ಪೊರೆಯನ್ನ ಸಂಕೇತಿಸುತ್ತದೆ. ನಾಲ್ಕು, ವಿಜ್ಞಾನಮಯ ಕೋಶವು ಬುದ್ಧಿವಂತಿಕೆಯ ಪೊರೆಯಾಗಿದ್ದು ಬುದ್ಧಿಶಕ್ತಿ ಮತ್ತು ತಾರತಮ್ಯವನ್ನ ಪ್ರತಿನಿಧಿಸುತ್ತದೆ. ಕೊನೆಯದಾಗಿ ಐದನೆಯದು, ಆನಂದಮಯ ಕೋಶವು ಬ್ರಹ್ಮಾಂಡದ ಆಶೀರ್ವಾದದ ಪೊರೆಯನ್ನ ಸೂಚನೆ ಮಾಡುತ್ತೆ. ಇದು ಪ್ರಜ್ಞೆಯ ಶಾಶ್ವತ ಕೇಂದ್ರವನ್ನ ಸಂಕೇತಿಸುತ್ತದೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.